ಭಾಷೆ ಕಲಿಯೋದು ಎಷ್ಟು ಹಂಗೆ ಕನ್ನಡ ನಾಡಲ್ಲಿ ನಿಂತು ಕನ್ನಡ ನಾಡಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಭಾಷೆನ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರಿಂದ ಹೇಳಿದ್ರು ತುಂಬಾ ಚೆನ್ನಾಗಿ ಎಲ್ಲಾ ವಿಷಯನ ಹೇಳಿದ್ರು ಅಂಡ್ ಇನ್ನೊಂದು ಹೇಳಿದ್ರು ಅವರು ಬರೀ ಏನು ಎಲೆಗಳಾಗಿ ಉಳಿಕೋ ಹಣ್ಣು ಬಿಡೋ ಗಿಡಗಳಾಗಬೇಕು ಮರಗಳಾಗ್ಬೇಕು ಅಂತ ಹೇಳಿ ಖಂಡಿತ ಸರ್ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಡೆಫಿನೆಟ್ಲಿ ಖಂಡಿತ ಕನ್ನಡದ ಹಣ್ಣುಗಳನ್ನು ಬೆಳೆಯುವಂತಹ ಗಿಡಗಳಾಗಿ ಹೊರಗಳಾಗಿನ ಖಂಡಿತ ಬೆಳಿತೀವಿ ಯಾಕಂದ್ರೆ ಅಷ್ಟು ಹೇಳಬಹುದು ಅಂದ್ರೆ ಈ ಸುಮ್ಮನೆ ಏನಕ್ಕಾಗಿ ಹುಡುಕ್ಬೇಕು ಅಂದ್ರೆ ಎಲ್ಲದಕ್ಕೂ ನಮ್ಮಲ್ಲೇ ವಿಷಯಗಳು ಎಷ್ಟು ಸಿಗ್ತವೆ ಅಂತ ಈಗ ನಾವು ಬಂದಾಗ ಹಚ್ಚು ಕನ್ನಡದ ದೀಪ ಹಾಳಾಕಿದ್ರಲ್ಲ ಅದಕ್ಕೆ ಎಷ್ಟೊಂದ್ ಕಡೆ ಹಾಕ್ತಾ ಇರ್ತಾವಲ್ಲ ಅದನ್ನ ಕೇಳಕ್ಕೆ ಯಾವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಓದಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಥವಾ ಅದನ್ನ ಅರೇಟ್ ಮಾಡಬೇಕೆಷ್ಟು ಕಿಕ್ಕೊಳ್ತ ಭಾಷೆ ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ ಸಿರಿಯ ಸಿರಿಗಿರಿಯ ದೀಪ ಒಳಗೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ಬಹುದಿನಗಳಿಂದ ಮೈಮರೆಯ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೆಯು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲೆಲ್ಲಿ ಕರ್ಣ ಚಾಚೆವು ನರನಾ ಹುರಿಗುಣಿಸಿ ಹೊಸತು ಹಚ್ಚೆವು ಕನ್ನಡದ ದೀಪ ಅಂತ ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ ಹೇಳ್ತಾ ನನಗೆ ಸ್ವಲ್ಪ ಡಿಪ್ರೆಷನ್ ಏನು ಬರೋ ಒಂದ್ಸರಿ ಒಂದ್ ಮುಂಚೂರಿ ನಿಂದೆ ತಿರ್ ನಮ್ಮಲ್ಲೇ ಎಷ್ಟೊಂದು ಸಿಗುತ್ತೆ ಅಂತ ಮಂಕುತಿಮ್ಮನ ಕಟ್ಟದಲ್ಲಿ ಡಿ ಅವರು ಜಟ್ಟಿ ಕಾಳಗದಿಗಿಲ್ಲದೊಡೆ ಅವನ ಪಟ್ಟು ಸ್ವಾಮುಗಳೆಲ್ಲ ವಿಫಲವೆಂದರೆ ಮುಟ್ಟಿ ನೋಡವನ ಮೈ ಕಬ್ಬಿನ ಗಟ್ಟಿ ಗಟ್ಟಿಪನ ಕರಡಿಪನ ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀನು ಏನಾದರೂ ಸೋತ ತಕ್ಷಣ ನೀವು ಕಳ್ಕೊಂಡಿದೀರ ಅಂತಲ್ಲ ಬಟ್ ಹಾಕಿರೋ ಎಫರ್ಟ್ಸ್ಗೆ ಅದೊಂದು ಗಟ್ಟಿತನ ಇರುತ್ತಲ್ಲ ಸೊ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಆಗ್ತಾ ಹೋದ್ರೆ ಅದ ಅದೊಂದು ಗಟ್ಟಿತನ ನಮ್ಮಲ್ಲಿ ಇದ್ದೇ ಇರುತ್ತೆ ನಾವು ಹಾಕಿರೋ ಎಫರ್ಟ್ ಗೆ ಸೊ ಸುಮಾರು ನಮ್ಗೆ ಮೋಟಿವೇಟ್ ಮಾಡ್ಕೋಬೇಕು ಅಂದ್ರೆ ಎಷ್ಟೋ ವಿಷಯಕ್ಕೆ ಡಿಸ್ಟರ್ಬ್ ಆಗ್ತಾ ಇರ್ತೀವಿ ಇನ್ನೊಂದು ಕಗ್ಗ ಆಕ್ಚುಲಿ ನೀನು ಅದನ್ನ ನೋಟ್ ಮಾಡ್ಕೊಂಡಿದ್ದೆ ಬಹಳ ಚೆನ್ನಾಗಿದೆ ಅಂದ್ರೆ ಯೂಜಲಿ ಅಂದ್ರೆ ತುಂಬಾ ವಿಷಯಗಳನ್ನ ನಾನು ನನಗೆ ಒತ್ತ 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 ಕೆಲವೊಂದು ನನಗೆ ಬೇಕಾಗಿರೋದನ್ನ ಅಡಾಪ್ಟ್ ಮಾಡ್ಕೊಳಕ್ಕೆ ಇನ್ಸ್ಪೈರ್ ಮಾಡ್ಕೊಳಕ್ಕೆಲ್ಲ ಇದು ಮಾಡ್ತಾ ಇರ್ತೀನಿ ಅದ್ರ ಕಗ್ಗ ಇನ್ನೊಂದು ಬಹಳ ಇಷ್ಟ ನನಗೆ ಇದನ್ನ ಈ ಎರಡು ಪ್ರಾಕ್ಟೀಸ್ ಮಾಡಬೇಕು ಅಂತ ಎರಡು ಕೋಣೆಗಳ ಮಾಡಿ ನೀವು ಮನದಾಲಯದಲ್ಲಿ ಹೊರ ಕೋಣೆಯಲ್ಲಿ ಲೋಧ ನಾಟಗಳ ನಾಡು ವಿರಮಿ ವಿರಮಿಸೊಬ್ಬನೇ ಮೌನ ದೊಡಮನೆಯ ಶಾಂತಿಯಲ್ಲಿ ಹೊರಯೋಗ ಸೂತ್ರವಿದ ಮಂಕುತಿಮ್ಮ ಅಂತ ಎಷ್ಟು ಚೆನ್ನಾಗಿ ವಿಷಯಗಳಲ್ಲಿ ರಚನೆಗಳು ಹೋಗ್ಬೋದು ಕಗ್ಗಕ್ಕೆ ಹೋಗ್ಬೋದು ಕೀರ್ತನೆಗಳು ಹೋಗ್ಬೋದು ಬಹಳ ಚೆನ್ನಾಗಿ ಕನ್ನಡನ ಆ ಸಂಭ್ರಮಿಸ್ಬೋದು ಅಷ್ಟು ದೊಡ್ಡವೇ ಕನ್ನಡದ ವ್ಯಾಪ್ತಿ ನಮಗೆ ಅಂದ್ರೆ ಭಾಷೆಯ ಬೆಳವಣಿಗೆಯಲ್ಲಿ ಕನ್ನಡ ನಾಟಕ ಕನ್ನಡ ಸಾಹಿತ್ಯ ಕನ್ನಡ ಜನಪದ ಕನ್ನಡ ಸಿನಿಮಾ ಎಲ್ಲರ ಎಲ್ಲದರ ಸೆಲೆಬ್ರೇಷನ್ ಯಾವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಅದನ್ನ ನಿರಂತರವಾಗಿ ಮಾಡ್ತಾ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಿರಂತರವಾಗಿ ರಾಜ್ಯೋತ್ಸವ ನಡೀತಾ ಇರಲಿ ಆ ಡೆಫಿನೆಟ್ಲಿ ಇವರ ಬೇರೆ ಭಾಷೆಗಳಲ್ಲಿನ ಇಲ್ಲಿ ಸಿನಿಮಾಗಳು ಬರಬೇಕಾದ್ರೆ ಕನ್ನಡಕ್ಕೆ ಡಬ್ ಮಾಡಿ ಸಿನಿಮಾಗಳನ್ನ ತರ್ತಾ ಕನ್ನಡ ವರ್ಷಂಗಲೇ ಕೂಡ ರಿಲೀಸ್ ಆಗ್ತಿದೆ ನಮ್ಮ ಜೀಬ್ರಾ ಸಿನಿಮಾ ಕೂಡ 27ಕ್ಕೆ ಕನ್ನಡದಲ್ಲಿ ರಿಲೀಸ್ ಆಗ್ತಿದೆ ತುಂಬಾ ಚನ್ನಾಗಿ ಕನ್ನಡಕ್ಕೆ ಕಟ್ ಮಾಡಿದಿರಿ ಸೋ ಕನ್ನಡದಲ್ಲಿನೇ ಆ ಸಿನಿಮಾಗಳನ್ನು ನೋಡಬಹುದು ಅಸ್ ಹಿಂತ್ರವಾಗಿ ಕನ್ನಡ ಕನ್ನಡದ ಮನ ಮೆರಿ ಥ್ಯಾಂಕ್ ಯು ಥ್ಯಾಂಕ್ಸ್ ಸಂಘದವರಿಗೆ ಕಾರ್ಯಕ್ರಮವನ್ನು ಕೊಟ್ಟ ಪ್ರತಿಯೊರಗೆ ಮತ್ತೆ ಇಲ್ಲಿ ತಾವುಕ್ಕೆ ಥ್ಯಾಂಕ್ ಯು ಯಾವ ನಿಯತ್ತ ನೋಡುತ್ತಾ ಬಿಡುತ್ತಾನೋ ಅವಳಿ ತಿಂಗ ಯಾರು ಯಾರನ್ನ ಕೇಳ ನೋಡಬಾರದು ನಾನು ಇಂಗ್ಲೀಷಲ್ಲಿ ಅಲ್ಲಿ ಕನ್ನಡದಲ್ಲಿ